ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ದಾಸನಾಳ ಗ್ರಾಮದಲ್ಲಿ 65ನೇ ಪುಣ್ಯಸ್ಮರಣೋತ್ಸವ ಅಂಗವಾಗಿ ಆಧ್ಯಾತ್ಮಿಕ ಪ್ರವಚನ ಸಮಾರಂಭ. ಗಂಗಾವತಿ ತಾಲೂಕಿನ ದಾಸನಾಳ ಗ್ರಾಮದಲ್ಲಿ ಜರುಗುವ ಶ್ರೀಮದ್ ಜಗದ್ಗುರು ಪಂಚಪೀಠಾಧೀಶರಾದ ದಾಸನಾಳ ಹಿರೇಮಠದ ಪ್ರಥಮ ಪಟ್ಟಾಧ್ಯಕ್ಷರಾದ ಲಿಂಗೈಕ್ಯ ಶ್ರೀ ಶ. ರ. 108 ಜಡಿಸಿದ್ದ ಶಿವಯೋಗಿ ಶಿವಾಚಾರ್ಯ ಸ್ವಾಮಿಗಳ 65ನೇ ಪುಣ್ಯಸ್ಮರಣೋತ್ಸವ ಅಂಗವಾಗಿ ನಾಡಿನ ಹರಗುರು ಚರಮೂರ್ತಿಗಳ ಸಮ್ಮುಖದಲ್ಲಿ ಆಧ್ಯಾತ್ಮಿಕ ಪ್ರವಚನ ಸಮಾರಂಭ ಜರುಗಲಿದೆ. ಈ ಕಾರ್ಯಕ್ರಮವು ದಿನಾಂಕ ಡಿಸೆಂಬರ್ 19, 2024 ಗುರುವಾರದಿಂದ ಆರಂಭವಾಗಿ ದಿನಾಂಕ ಡಿಸೆಂಬರ್ 23, 2024 ಸೋಮವಾರದವರೆಗೆ ಹಮ್ಮಿಕೊಳ್ಳಲಾಗಿದೆ. ಹಾಗೂ ಡಿಸೆಂಬರ್ 19, 2024 ರಂದು ಸಮಯ ಬೆಳಗಿನ ಜಾವ 5:30ಕ್ಕೆ ಶ್ರೀ ಜಗದ್ಗುರು ಪಂಚಾಚಾರ್ಯ ಧ್ವಜಾರೋಹಣ ಮತ್ತು ಪ್ರತಿದಿನ ಸಂಜೆ 6 ಗಂಟೆಯಿಂದ 8 ಗಂಟೆಯವರೆಗೆ ಆಧ್ಯಾತ್ಮಿಕ ಪ್ರವಚನ ಜರುಗಲಿದೆ. ದಿನಾಂಕ 11:12 2024 ಸೋಮವಾರ ದಿನದಂದು ಬೆಳಿಗ್ಗೆ 6:30ಕ್ಕೆ ಇಷ್ಟಲಿಂಗ ಮಹಾಪೂಜೆ, ಅಯ್ಯಾಚಾರ ಹಾಗೂ ಆಶೀರ್ವಚನ ನಡೆಯಲಿದೆ. ನಂತರ ಬೆಳಗ್ಗೆ 10:30ರಿಂದ ಧರ್ಮಸಭೆ, ಸಭೆಯ ನಂತರ ಮಹಾಪ್ರಸಾದ ಏರ್ಪಡಿಸಲಾಗಿದೆ. ಹಾಗಾಗಿ ದಾಸನಾಳ ಹಿರೇಮಠದ ಭಕ್ತವೃಂದ ಮತ್ತು ದಾಸನಾಳ ಗ್ರಾಮದ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳ ಹಿರೇಮಠದ ಎಲ್ಲಾ ಭಕ್ತಾದಿಗಳು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿ.
ಓಂ ಗುರುಭ್ಯೋ ನಮಃ. ಗಂಗಾವತಿ ತಾಲೂಕು ದಾಸನಾಳ ಗ್ರಾಮದಲ್ಲಿ ಶ್ರೀಮದ್ಗುರು ಪಂಚಪೀಠಾಧೀಶ್ವರರಾಗಿರ್ತಕ್ಕಂಥ ಎಲ್ಲ ಪಂಚಪೀಠದ ಗುರುಗಳ ಕೃಪಾಶೀರ್ವಾದದೊಂದಿಗೆ ದಾಸನಾಳ ಹಿರೇಮಠದ ಪ್ರಥಮ ಪಟ್ಟಾಧ್ಯಕ್ಷರಾಗಿರ್ತಕ್ಕಂಥ ಲಿಂಗೈಕ್ಯ ಶ್ರೀ ಶಟಸ್ಥಲ ಬ್ರಹ್ಮ 108 ಜಡಿಸಿದ್ದ ಶಿವಯೋಗಿ ಶಿವಾಚಾರ್ಯ ಸ್ವಾಮಿಗಳ 65ನೇ ಪುಣ್ಯ ಸ್ಮರಣೋತ್ಸವದ ನಿಮಿತ್ತವಾಗಿ ನಾಡಿನ ಹರ ಗುರು ಚರ ಮೂರ್ತಿಗಳ ಸಮ್ಮುಖದಲ್ಲಿ ಆಧ್ಯಾತ್ಮಿಕ ಪ್ರವಚನವನ್ನು ದಿನಾಂಕ 19/12/2024ರಿಂದ 23/12/2024 ಸೋಮವಾರದವರೆಗೆ ದಾಸನಾಳ ಗ್ರಾಮದಲ್ಲಿ ಈ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಗಳ ವಿವರ ಹೀಗಿದೆ. 19/12/2024 ಸಮಯ 5:30ಕ್ಕೆ ಶ್ರೀ ಜಗದ್ಗುರು ಪಂಚಾಚಾರ್ಯರ ಧ್ವಜಾರೋಹಣ ಕಾರ್ಯಕ್ರಮ ಏರ್ಪಡುತ್ತದೆ. ಪ್ರತಿದಿನ 6 ಗಂಟೆಯಿಂದ 8 ಗಂಟೆವರೆಗೆ ಆಧ್ಯಾತ್ಮಿಕ ಪ್ರವಚನ ಇರುತ್ತದೆ. ದಿನಾಂಕ 23/12/2024ರ ಸೋಮವಾರ ಬೆಳಗ್ಗೆ 6:30ಕ್ಕೆ ಇಷ್ಟಲಿಂಗ ಮಹಾಪೂಜೆ, ಅಯ್ಯಾಚಾರ ಹಾಗೂ ಆಶೀರ್ವಚನ, ಬೆಳಗ್ಗೆ 10:30ರಿಂದ ಧರ್ಮಸಭೆ, ನಂತರ 12:20ಕ್ಕೆ ಮಹಾಪ್ರಸಾದದ ವ್ಯವಸ್ಥೆ ಇರ್ತದೆ. ಹಾಗಾಗಿ ದಾಸನಾಳ ಗ್ರಾಮದ ಹಿರೇಮಠದ ಎಲ್ಲ ಭಕ್ತರಿಂದ ಮತ್ತು ದಾಸನಾಳ ಗ್ರಾಮದ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳ ಹಿರೇಮಠದ ಭಕ್ತಾದಿಗಳು ಈ ಒಂದು ಪುಣ್ಯದ ಕಾರ್ಯದಲ್ಲಿ, ಧರ್ಮದ ಕಾರ್ಯದಲ್ಲಿ ಪಾಲ್ಗೊಂಡು ತಮ್ಮ ತನುಮನ ಧನವನ್ನ ಈ ಒಂದು ಉತ್ತಮವಾದ ಕಾರ್ಯಕ್ಕೆ ಅರ್ಪಿಸಿ ಶ್ರೀ ಜಡಿಸಿದ್ದ ಶಿವಯೋಗಿ ಸ್ವಾಮಿಗಳವರ ಕೃಪಾಶೀರ್ವಾದಕ್ಕೆ ಪಾತ್ರ ಆಗ್ಬೇಕಂತೇಳಿ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತಾ, ಇಂಥ ಒಂದು ಧರ್ಮ ಕಾರ್ಯಗಳು ನಡೆದಾಗ ಮಾತ್ರ ನಮ್ಮ ಈ ನೆಲದ ಋಣ ತೀರಿಸಿದಂಗೆ ಆಗ್ತದೆ. ಹಾಗಾಗಿ ಇಂತಹ ಒಂದು ಧರ್ಮ ಕಾರ್ಯವನ್ನ ನಡೆಸಿಕೊಡುವಂತ ನಮ್ಮ ಹಿರೇಮಠದ ಭಕ್ತಾದಿಗಳು ನಿಜವಾಗ್ಲೂ ನಾವಿಲ್ಲಿ ತುಂಬಾ ಹೆಮ್ಮೆ ಪಡುವಂತ ವಿಚಾರ. ಹಾಗಾಗಿ ನಮ್ಮ ಎಲ್ಲ ದಾಸನ ಗ್ರಾಮ ಮತ್ತು ದಾಸನ ಗ್ರಾಮದ ಸುತ್ತಮುತ್ತಲಿನ ಹಿರೇಮಠದ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪುನೀತರಾಗಬೇಕಂತೇಳಿ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.